ನಮಸ್ಕಾರ ಸ್ನೇಹಿತರೆ, ನಾವು ಬೆಂಗ್ಳೂರಿಗೆ ಹೊಂಟೀವಿ. ನಾವಂತ್ರ ಆರಾಮಿದ್ದೀವಿ ರೀ, ನೀವು ಆರಾಮದ ಅನ್ಕೊಂತೀವಿ ರೀ. ನಾವು ನಾವು ಬೆಂಗ್ಳೂರಿಗೆ ಹೋಗೋದು ಒಂದು ಎಂಟು ದಿನ ಆಯ್ತು. ಒಂದು ಸ್ವಲ್ಪ ಕೆಲಸ ಇದ್ರೆ ಅಲ್ಲಿ ಬೆಂಗ್ಳೂರಾಗ. ನಾನು ಮತ್ತೆ ನನ್ನ ಮಗ ಕಾಲೇಜಿಗೆ ಹೊಂಟ್ರಿ, ಮತ್ತೆ ಹೊಳ್ಳಿ ಬರ್ಬೇಕು ರೀ ಎಂಟು ದಿನ ನೀನು.
Hi hello welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ನಿಮಗೆ ಗೊತ್ತಿದೆ, ನಮ್ಮಮ್ಮ ಕಾಲೇಜಿಗೆ ಬಸ್ಸಲ್ಲಿ ಹೋಗ್ತಾನೆ ಅಂದ್ಕೊಂಡಿದ್ದಾರೆ ಅಂದ್ಕೊಂಡಿದ್ರು. ನಾನು ನೋಡಿದ್ರೆ ನಮ್ಮ ಸ್ನೇಹಿತ ಬೈಕ್ನಾಗ ಹೋಗೋಣ ಬಾ ಅಂತ ಹೇಳ್ದ. ಹಾಗಾಗಿ ನೂರೈವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಗದಗ ಹೋಗಿ ಹಳ್ಳಿ ಬಾಗೇವಾಡಿಗೆ ಬರ್ಬೇಕು ರೀ. ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ ಫ್ರೆಂಡ್ಸ್. ಆದರೆ ಏನು ಮಾಡೋಣ, ನಮ್ಮ ಕಾಲೇಜು ಫೀಸ್ ಎಕ್ಸಾಮ್ ಫಾರ್ಮ್ ತುಂಬಕ್ಕೆ ಅಂದ್ಕೊಂಡ್ವಿ. ನೋಡಿದರೆ ಸರ್ವರ್ ಬ್ಯುಸಿ ಇತ್ತು. ಹಾಗಾಗಿ ವೆಯ್ಟ್ ಮಾಡಿದ್ವಿ ನಾವು ನಮ್ಮ ಫ್ರೆಂಡ್ಸ್ ನಾಲ್ಕು ಗಂಟೆ ಮಟ್ಟ. ಏನು ಉಪಯೋಗ ಆಗಲಿಲ್ಲ ರೀ, ಸರ್ವರ್ ಬರಲೇ ಇಲ್ಲ. ನಮ್ಮ ಸರ್ನ ಬೈಕೊಂತ ಬಂದ್ವಿ, ಯಾಡ್ ಬಿಟ್ಟು ಸುಳೆ ಮಗ ಸರ್ ಇವ ಅಂತಂತಂದು ಬೈಕೊಂತ ಬಂದ್ರಿ. ಆಮೇಲೆ ನನಗೆ ಕಣ್ಣು ಭಾಳ ನೋಯಕ್ಕೆ ಗಾಡಿ ಹೊಡ್ತಕ್ಕೆ. ನಮ್ಮ ದೋಸ್ತನ ಕೈಯಾಗ ಕೊಟ್ನ ಅಂದ್ರೆ ಅವ ಗಾಡಿ ಏನು ಆಕತಿ ಬಿಡ್ತತಿ ಅನ್ನೋದು ನೋಡೋದಿಲ್ಲ ಬಿಡೋದಿಲ್ಲ. ಸುಮ್ಮ ಅಪ್ರೂಪಕ್ಕೆ ಗಾಡಿ ಕೊಟ್ರ ಕೈಯಾಗ ಮಗನ ಕೈಯಾಗ ಕೊಟ್ರೆ ಮಾಣಿಕ್ಯ ಅಂತಾರಲ್ರಿ, ಹಂಗಾಗೈತ್ರಿ. ಆಮೇಲೆ ಗೈಸ್, ಇದು ಯಾವ ಊರಂತ ತಿಳಿಸಿ ನೋಡೋಣ. ಮುಂಡ್ರಿಗಿ ಬೆಳಟಿ ಆ ಸೈಡ್ ಇರೋರು ನೋಡ್ತಾ ಇದ್ರೆ ಕಮೆಂಟ್ ಮಾಡಿರಿ ಯಾವ ಊರಂತ ನೋಡೋಣ. ಈಗ ಫ್ರೆಂಡ್ಸ್ ಒಂದು ಊರು ಬರ್ತಾ ಇದೆ, ಹಂಗೆ ಹುಡುಗರೆಲ್ಲ ಸೇರಿದ್ರೆ ಒಂದು ಹುಡುಗ ಭಾರಿ ಸಖತ್ ಸ್ಟೆಪ್ ಹಾಕ್ತಾ ಇದ್ದಾನೆ. ಎಂಜಾಯ್ ಮಾಡ್ರಿ, ನಾನು ಸ್ವಲ್ಪ ಮ್ಯೂಟ್ ಹಾಕ್ತೀನಿ. Hi hello friends, okay friends, ಇವತ್ತಿನ ವ್ಲಾಗ್ ಇಷ್ಟಕ್ಕೆ ಎಂಡ್ ಮಾಡ್ತಾಯಿದ್ದೀನಿ. ಶುಭರಾತ್ರಿ, good bye friends, thank you. ನೋಡ್ತಿರೋ ಸಬ್.